ಉತ್ತಮ ರೀತಿಯಲ್ಲಿ ನಡೆದಿದೆ. ಶ್ರೀ ಶಾರದೋತ್ಸವ ಸಮಿತಿ ಒಂದು ಇತಿಹಾಸ ಇದೆ ಇದಕ್ಕೆ. ಯಾವುದೇ ಒಂದು ಸಮಿತಿಯಿಂದ ಅಥವಾ ಯಾವುದೇ ಕೆಲವೇ ಪದಾಧಿಕಾರಿಗಳಿಂದ ಆ ಉತ್ಸವವನ್ನು ಯಶಸ್ವಿಗೊಳಿಸಲಿಕ್ಕೆ ಸಾಧ್ಯತೆ ಆಗುವುದಿಲ್ಲ. ಒಂದು ಉತ್ಸವ ಯಶಸ್ವಿ ಆಗಬೇಕಿದ್ರೆ ಇಡೀ ಊರಿನ ಜನರ ಸಹಭಾಗಿತ್ವ ಇದ್ದಾಗ ಮಾತ್ರ ಆ ಉತ್ಸವ ಯಶಸ್ವಿ ಆಗಲಿಕ್ಕೆ ಸಾಧ್ಯತೆ ಆಗುತ್ತೆ. ಈ ನೆಮ್ಮದಿ ಸಿಗ್ಬೇಕಿದ್ರೆ ನಾವು ದೇವರ ಸೇವೆಯನ್ನು ಮಾಡಿದಾಗ ಮಾತ್ರ ಜೀವನದಲ್ಲಿ ಅತಿಯಾದ ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯತೆ ಆಗುತ್ತೆ.
ಈ ಟಿವಿ ಮಾಧ್ಯಮಗಳು ಇಲ್ಲದೆ ಇರೋದ್ರಿಂದ ಇದೇ ಗಣೇಶೋತ್ಸವ ಶಾರದೋತ್ಸವ ಸಮಿತಿಯಲ್ಲಿ ನಡೀತಿರುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸುತ್ತಮುತ್ತಲ ಎಲ್ಲ ಜನರು ಸೇರ್ಕೊಂಡು ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ರು. ಗಣೇಶೋತ್ಸವ ಸಮಿತಿ ಏನಂದ್ರೆ ಗಣಪತಿ ಅಂದ್ರೆ ಸ್ವಲ್ಪ ಜನರಿಗೆ ಸ್ವಲ್ಪ ಹೆದರಿಕೆ ಬರ್ತಾರೆ. ಶಾರದೋತ್ಸವ ಪ್ರಾರಂಭವಾಗಿದ್ದು ವಿದ್ಯಾರ್ಥಿಗಳಿಂದ. ಶಾಲೆ ಕಾಲೇಜುಗಳಲ್ಲಿ ಶಾರದಾ ಪೂಜೆ ಪ್ರಾರಂಭವಾಗಿ ಅದರ ನಂತರ ಈ ಶಾರದೋತ್ಸವ ಪ್ರಾರಂಭ ಆಗಿದೆ. ಈ ವಿದ್ಯಾರ್ಥಿಗಳೇ ಈಗ ಭಾಗವಹಿಸ್ತಾ ಇಲ್ಲ, ಅದೇ ಬೇಸರದ ವಿಷಯ. ಆದ್ರೆ ಈ ಬಾರಿ ತುಂಬಾ ಮಕ್ಕಳು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದಾರೆ. ಈ ಬಾರಿ ಶಾರದೋತ್ಸವ ಸಮಿತಿಯವರು ಎಲ್ಲ ಭಾಗವಹಿಸಿದವರಿಗೆ ಎಲ್ರಿಗೂ ಬಹುಮಾನ ನೀಡ್ತಾ ಇದ್ದಾರೆ.
ಅವರದೇ ಒಂದ ಒಂದು ಕಲ್ಪನೆಯನ್ನ ಮಾಡಿಕೊಂಡು ಮುಂದೆ ದೇವಸ್ಥಾನದ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅವರೇ ಒಂದು ಕೆಲವೊಂದು ಆಲೋಚನೆಗಳನ್ನ ಆಲೋಚನೆಯನ್ನ ಮಾಡಿಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲ ಸಹಕಾರ ಕೊಡೋಣ.
ನೋಡದೇ ಇದ್ರು ಇಲ್ಲಿನ ವಿದ್ಯಮಾನಗಳನ್ನು ಕೇಳಿದ್ದೇವೆ. ಅನಂತರ ಒಂದು ನಲವತ್ತು ನಲವತ್ತೈದು ವರ್ಷಗಳಿಂದ ಇಲ್ಲಿ ನಡೀತಿರುವಂತಹ ಎಲ್ಲಾ ಕಾರ್ಯಕ್ರಮಗಳನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಹಿಂದೆ ಅಧ್ಯಕ್ಷರಾದವರು ನಮಗೆ ನೆನಪಿಗೆ ಬರುವಂತದ್ದು ಸಾಮಾನ್ಯವಾಗಿ ಶೀನಣ್ಣ, ಗಿರೀಶಣ್ಣ ಹಾಗೂ ಮತ್ತೆ ಕಾರ್ಯದರ್ಶಿಗಳಾದಂತಹ ಮೋಹನ್ ಕಾರಂತರು ಹಾಗೂ ಬೇರೆ ಬೇರೆ ಇತರ ತುಂಬಾ ಜನ ಆಗಿದ್ದಾರೆ. ಆದ್ರು ಅದು ಒಂದು ತಪ್ಪು ಅಂತ ಹೇಳ್ತಾರೆ. ಯಾಕಂದ್ರೆ ಮಕ್ಕಳಿಗಿಂತ ಜಾಸ್ತಿ ದೊಡ್ಡವರೇ ಮೊಬೈಲ್ ಹೋಗಿದ್ದಾರೆ. ಯಾಕಂತ ಹೇಳಿದ್ರೆ ವಿಪರೀತ ಟಿವಿ ಮಾಧ್ಯಮದಲ್ಲಿ ಮನೋರಂಜನೆ ಕಾರ್ಯಕ್ರಮ ಅತಿಯಾಗಿ ಇರುವುದರಿಂದ ನಮಗೆ ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಜನ ಬರುವುದು ಬಹಳ ಕಡಿಮೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ.
ನಿಮಗೆ ಗೊತ್ತಿದೆ, ಇವತ್ತು ಬಹಳ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಶನೇಶ್ವರ ದೇವಸ್ಥಾನ. ನಿಮಗೆ ಗೋಕರ್ಣದಲ್ಲಿ ಗೋಕರ್ಣನಾಥೇಶ್ವರ, ಬೈಂದೂರಿನಲ್ಲಿ ಮುರುಡೇಶ್ವರದಲ್ಲಿ ಮುರುಡೇಶ್ವರ, ಬೈಂದೂರಿನಲ್ಲಿ ಶನೇಶ್ವರ, ಇಲ್ಲಿ ಕರಿಮಂಜೇಶ್ವರದಲ್ಲಿ ಅಗಸ್ತ್ಯೇಶ್ವರ, ಕೋಟೇಶ್ವರದಲ್ಲಿ ಕೋಟಿಲಿಂಗೇಶ್ವರ, ಕುಂದಾಪುರದಲ್ಲಿ ಕುಂದೇಶ್ವರ, ಇದೆಲ್ಲ ಬಹಳ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಬಹಳ ಇತಿಹಾಸ ದೇವಸ್ಥಾನಗಳು. ನಾವು ಈ ಬೈಂದೂರಿನಲ್ಲಿ ಶನೇಶ್ವರ ದೇವಸ್ಥಾನ ಅಂತಕ್ಕಂಥದ್ದು ಬಹಳ ನಮ್ಮೆಲ್ಲರಿಗೂ ಈ ಬೈಂದೂರು ಕ್ಷೇತ್ರಕ್ಕೆ ಒಂದು ಯಜಮಾನ ರೀತಿಯ ಒಂದು ದೇವರು ಅಂದ್ರೆ ಶನೇಶ್ವರ. ನಾವು ಕಷ್ಟ ಬಂದವಾಗ ನಾವು ಶನೇಶ್ವರನ್ನ ಪ್ರಾರ್ಥನೆ ಮಾಡ್ಕೊಂಡಾಗ ನಮ್ಮ ಏನೇ ಶನಿಗಳಿದ್ರು ಸಹ ಆ ಶನೇಶ್ವರ ನಮ್ಮ ಮುಕ್ತ ಮಾಡಿ ನಮಗೆ ಒಳ್ಳೆ ಗುರುದಶೆಯನ್ನು ಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಒಂದು ದೇವರು ಯಾವುದು ಕಂಡ್ರೆ ಅದು ಶನೇಶ್ವರ ದೇವಸ್ಥಾನ.